ಚೂಚು ಮತ್ತು ಗೆಳೆಯರ ಕತೆಗಳು.
ಚೂಚು ಮತ್ತವಳ ಫ್ರೆಂಡ್ಸಿಗೆ ಸ್ಕೂಲಿಗೆ ಹೋಗೋದು ಅಂದ್ರೆ ತುಂಬಾ ಇಷ್ಟ. ಅವರಿಗೆ ಅವರ ಫ್ರೆಂಡ್ಸ್ ಮತ್ತೆ ಟೀಚರ್ಸ್ ಅಂದ್ರೆ ತುಂಬಾ ಇಷ್ಟ.
Hi Miss Dorothy.
Hello Chuchu.
Miss Dorothy ಅಂದ್ರೆ ಚೂಚುಗೆ ತುಂಬಾ ಇಷ್ಟ. ಅವರು ಯಾವಾಗ್ಲೂ ಮಕ್ಳಿಗೆ ಎಲ್ರ ಜೊತೆ ಹೇಗೆ ಚೆನ್ನಾಗಿರ್ಬೇಕು ಅನ್ನೋದನ್ನ ಹೇಳ್ಕೊಡ್ತಿದ್ರು.
ಚೂಚು, ನಿನ್ ಕ್ರೇಯಾನ್ಸ್ಗಳನ್ನ ಕಸ್ಲಿಗೂ ಸ್ವಲ್ಪ ಕೊಡ್ತೀಯಾ? ಅವನು ಇವತ್ ಕ್ರೇಯಾನ್ಸ್ನ ಮರ್ತ್ ಬಂದಿದ್ದಾನೆ.
ಹಾ, ಕೊಡ್ತೀನಿ Miss Dorothy.
Thank you Chuchu, ನೀನು ತುಂಬಾ ಒಳ್ಳೆ ಹುಡ್ಗಿ, ಯಾವಾಗ್ಲೂ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತೀಯಾ.
ಒಂದಿನ ಚೂಚು ಅವರ ಕ್ಲಾಸಿಗೆ ಒಬ್ಬ ಹೊಸ ಹುಡ್ಗ ಬಂದ. ಅವನ ಹೆಸರು ಜೇಕಬ್. ಜೇಕಬ್ಗೆ ನಡಿಯಕ್ಕಾಗ್ತಿರ್ಲಿಲ್ಲ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗ್ ಹೋಗೋಕೆ ವೀಲ್ ಚೇರ್ ಯೂಸ್ ಮಾಡ್ತಿದ್ದ. ಜೇಕಬ್ ಕ್ಲಾಸಿಗ್ ಬರ್ತಿದ್ದ ಹಾಗೆ ಮಿಸ್ ಡೋರ್ತಿ ಎಲ್ರಿಗೂ ಅವನನ್ನ welcome ಮಾಡಕ್ ಹೇಳಿದ್ರು.
ಮಕ್ಳೇ, ಎಲ್ರೂ ಜೇಕಬ್ನ ಕ್ಲಾಸಿಗೆ welcome ಮಾಡೋಣ. ಎಲ್ಲ ಜೇಕಬ್ಗೆ ಹಲೋ ಅಂತ ಹೇಳಿ. Welcome Jacob.
Hello Jacob, welcome.
Chuchu ಜೇಕಬ್ನ ಪರಿಚಯ ಮಾಡ್ಕೊಂಡ್ಲು.
ಹಾಯ್ ಜೇಕಬ್, ನನ್ ಹೆಸರು ಚೂಚು. ನಾನ್ ನಿನ್ ಫ್ರೆಂಡ್ ಆಗ್ಬೇಕು ಅಂತಿದ್ದೀನಿ.
ಹಲೋ ಚೂಚು, ನಿನ್ನ ಭೇಟಿ ಮಾಡಿದ್ದಕ್ಕೆ ಖುಷಿ ಆಯ್ತು.
ಚೂಚುಗೆ ಜೇಕಬ್ನ ಭೇಟಿ ಮಾಡಿದ್ದಕ್ಕೆ ತುಂಬಾ ಖುಷಿಯಾಯ್ತು. ಅವನು ತುಂಬಾ ಮೃದು ಸ್ವಭಾವದವನಾಗಿದ್ದ. ಸ್ವಲ್ಪ ಹೊತ್ತಲ್ಲೇ ಆಟ ಆಡೋದಿಕ್ಕೆ ಬೆಲ್ ಹೊಡಿತು. ಎಲ್ರೂ ಆಟ ಆಡೋದಿಕ್ಕೆ ಕಾಯ್ತಾ ಇದ್ರು. ಎಲ್ರೂ ಕ್ಲಾಸಿಂದ ಹೊರಗೋಡಿದ್ರು.
ಏ, ಬನ್ನಿ ಎಲ್ಲ ಆಟ ಆಡಕ್ ಹೋಗೋಣ.
ಜೇಕಬ್ಗೆ ನಡೆಯೋದಕ್ಕೆ ಓಡೋದಕ್ಕೆ ಆಗ್ತಾ ಇರ್ಲಿಲ್ಲ. ಅದಕ್ಕೆ ಅವನು ನಿಧಾನಕ್ಕೆ ವೀಲ್ ಚೇರ್ನ ತಳ್ತಾ ತಳ್ತಾ ಪ್ಲೇ ಗ್ರೌಂಡ್ಗೆ ಬಂದ. ಎಲ್ಲ ಮಕ್ಕಳು ಆಟ ಆಡ್ತಾ ಖುಷಿ ಪಡ್ತಿದ್ರು. ಆದ್ರೆ ಜೇಕಬ್ ಒಬ್ನೇ ಆಟ ಆಡೋದನ್ನ ಚೂಚು ನೋಡಿದ್ಲು. ಅವನು ಎಲ್ರಿಂದ ದೂರ ನಿಂತ್ಕೊಂಡು ಆಟ ಆಡ್ತಿದ್ದ.
ಓ, ಎಲ್ರೂ ಜೇಕಬ್ನ ಮರ್ತಿದ್ದಾರೆ. ಅವನು ಒಬ್ನೇ ಆಡ್ತಿದ್ದಾನೆ. ನಾನೇನಾದ್ರೂ ಮಾಡ್ಬೇಕು.
ಚೂಚು ಅವಳ ಫ್ರೆಂಡ್ಸ್ನ ಕರೆದು ಅವ್ರ ಜೊತೆ ಮಾತಾಡಿದ್ಲು.
ಎಲ್ಲಾರು ಬನ್ನಿ ಇಲ್ಲಿ.
ಚೂಚು ಎಲ್ರಿಗೂ ಒಂದ್ ಆಟ ಆಡಕ್ ಹೇಳಿದ್ಲು. ಆ ಆಟನ ಜೇಕಬ್ ಕೂಡ ಆಡ್ಬೋದು. ಅವಳು ಜೇಕಬ್ನ ಆಟ ಆಡೋದಿಕ್ಕೆ ಕರೆದ್ಲು.
ಜೇಕಬ್, ನಾವೀಗ ಕ್ಯಾಚ್ ಆಟ ಆಡೋಣ. ನೀನು ನಮ್ ಜೊತೆ ಆಟ ಆಡ್ಬೇಕು.
ನಾನ್ ನಿನ್ ಪಾರ್ಟ್ನರ್ ಆಗಿ ನಿನ್ಗೆ ಸುತ್ತಾಡೋಕೆ ಹೆಲ್ಪ್ ಮಾಡ್ತೀನಿ.
ಆಟ ಆಡೋದಕ್ ನಾನ್ ರೆಡಿ.
ಮತ್ತೆ ಎಲ್ರೂ ಆಟ ಆಡೋದಿಕ್ಕೆ ಶುರು ಮಾಡಿದ್ರು. ಚಾಚಾ ಜೇಕಬ್ ಕಡೆ ಬಾಲ್ ಎಸ್ದ, ಮತ್ತೆ ಚೀಕಾ ಅದನ್ ಹಿಡಿಯೋಕೆ ಜೇಕಬ್ಗೆ ಸಹಾಯ ಮಾಡ್ದ.
<laughs> ನಂಗೆ ಈ ಆಟ ತುಂಬಾ ಇಷ್ಟ ಆಯ್ತು.
ಜೇಕಬ್ಗೆ ತುಂಬಾ ಖುಷಿಯಾಗಿತ್ತು. ಅವನು ಎಲ್ರೊಂದಿಗೆ ನಗ್ತಾ ನಗ್ತಾ ಮಾತಾಡೋದಿಕ್ಕೆ ಶುರು ಮಾಡ್ದ. ಮಿಸ್ ಡೋರತಿ ಮಕ್ಳನ್ನ ನೋಡ್ತಾ ಇದ್ರು. ಚೂಚು ಮತ್ತವಳ ಫ್ರೆಂಡ್ಸ್ ಮಾಡಿದ್ದನ್ನ ನೋಡಿ ಅವರಿಗೆ ತುಂಬಾ ಖುಷಿಯಾಯ್ತು. ಅವರು ನಗ್ತಾ ನಗ್ತಾ ಮಕ್ಳ ಹತ್ರ ಹೋದ್ರು.
ತುಂಬಾ ಒಳ್ಳೆ ಕೆಲ್ಸ ಮಕ್ಳೇ. ನಿಮ್ಮೆಲ್ರಿಂದ ಜೇಕಬ್ ತುಂಬಾನೇ ಖುಷಿಯಾಗಿದ್ದಾನೆ. ನೀವೆಲ್ರೂ ತುಂಬಾನೇ ಒಳ್ಳೆ ಮಕ್ಳು. ನಿಮ್ನ ನೋಡಿದ್ರೆ ನಂಗೆ ಹೆಮ್ಮೆ ಆಗ್ತಿದೆ.
ಚೂಚು ಮತ್ತವಳ ಫ್ರೆಂಡ್ಸಿಗೆ ತುಂಬಾ ಖುಷಿಯಾಯ್ತು. ಅವತ್ತಿಂದ ಅವರು ಜೇಕಬ್ಗೆ ಖುಷಿಯಾಗೋ ತರ ನೋಡ್ಕೋತಿದ್ರು. ಮತ್ತೆ ಅವನ್ನ ಯಾವತ್ತೂ ಒಬ್ನೇ ಇರಕ್ ಬಿಡ್ಲಿಲ್ಲ. ಚೂಚು, ಚಾಚಾ, ಚೀಕು ಮತ್ತೆ ಚೀಕಾ ಎಲ್ಲ ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ರು. ಅದೊಂದು ತುಂಬಾ ವರಾಂಡ ಇದ್ದ ದೊಡ್ಡ ಸ್ಕೂಲು. ಚಾಚಾ ತುಂಬಾ ತರ್ಲೆ ಮಾಡ್ತಿದ್ದ. ಅವನು ವರಾಂಡಾದಲ್ಲಿ ಜೋರಾಗಿ ಓಡ್ತಿದ್ದ. ಒಂದಿನ ಚಾಚಾ ಜೋರಾಗಿ ಓಡ್ತಿರುವಾಗ ಅಕಸ್ಮಾತಾಗಿ ಒಬ್ಬ ಚಿಕ್ಕ ಹುಡ್ಗಂಗೆ ಗುದ್ಬಿಟ್ಟ. ಅವನು ವರಾಂಡಾದಲ್ಲಿ ನಡ್ಕೊಂಬರ್ತಿದ್ದ. ಆ ಹುಡ್ಗ ಕೆಳಗ್ ಬಿದ್ದು ಗಾಯ ಮಾಡ್ಕೊಂಡ.
ಹೀಗಾಯ್ತಲ್ಲ ಅಂತ ಚಾಚಾಗೆ ತುಂಬಾ ಗಾಬರಿ ಆಯ್ತು. ಹಾಗಾಗಿ ಒಂದಷ್ಟು ಮಕ್ಕಳು ಮತ್ತೆ ಟೀಚರ್ ಅವನಿಗೆ ಸಮಾಧಾನ ಮಾಡೋದನ್ನ ಚಾಚಾ ನೋಡ್ತಾ ಇದ್ದ.
ನಂಗ್ ಗಾಯ ಆಗಿದೆ.
ಚಾಚಾ ತನ್ನ ತರಗತಿನಲ್ಲಿ ಸುಮ್ನೆ ಕೂತ್ಕೊಂಡಿದ್ದ. ಅವನ್ ಟೀಚರ್ ಮಿಸ್ ಡಾರ್ತಿ ಮಕ್ಕಳ ಜೊತೆ ಒಂದು ಆಟ ಆಡ್ತಿದ್ರು. ಆದ್ರೆ ಚಾಚಾ ಮುಖದಲ್ಲಿ ಖುಷಿನೇ ಇರ್ಲಿಲ್ಲ. ಅವನು ಆ ಹುಡ್ಗನ್ ಬಗ್ಗೆನೇ ಯೋಚನೆ ಮಾಡ್ತಿದ್ದ.
ನಾವೀಗ ಒಂದ್ ಆಟ ಆಡೋಣ್ವಾ ಮಕ್ಳೇ? ನಾನು ನಿಮ್ಗೆಲ್ಲ ಒಂದ್ ಅಕ್ಷರ ಕೊಡ್ತೀನಿ. ನೀವು ಆ ಅಕ್ಷರದಿಂದ ಶುರುವಾಗೋ ಪದಗಳನ್ನ ಹೇಳ್ಬೇಕು. ನಾನ್ ನಿಮಗ್ ಕೊಡ್ತಿರೋ ಮೊದಲನೇ ಅಕ್ಷರ ಎ. A for apple. ಸರಿ, ಈಗ ಎ ಇಂದ ಶುರುವಾಗೋ ಬೇರೆ ಪದಗಳನ್ನ ಹೇಳಿ ನೋಡೋಣ.
ಆಕ್ಸಿಡೆಂಟ್.
ಗುಡ್. ಆಕ್ಸಿಡೆಂಟ್ ಎ ಇಂದಾನೇ ಶುರು ಆಗತ್ತೆ. ಈಗ ಎ ಆಯ್ತು, ಮುಂದೆ ಬಿ ಇಂದ ಶುರುವಾಗೋ ಒಂದ್ ಪದ ಹೇಳಿ ನೋಡೋಣ.
ಬ ಬ ಬ್ಲಡ್.
ಹಾ, ನೀನೀಗ ಬ್ಲಡ್ ಅಂತ ಹೇಳಿದ್ಯಾ ಚಾಚಾ?
ಅಲ್ಲ, ನಾನ್ ಹೇಳಿದ್ದು ಬರ್ಡ್.
ಹ್ಮ್.
ಬ್ರೇಕ್ ಟೈಮಲ್ಲಿ ಚಾಚಾ ಒಂಟಿಯಾಗಿ ಕೂತಿದ್ದ. ಮತ್ತೆ ಅವನು ಸ್ನ್ಯಾಕ್ಸ್ ಕೂಡ ತಿನ್ಲಿಲ್ಲ, ಯಾಕಂದ್ರೆ ಅವನ ಹುಡ್ಗನ್ ಬಗ್ಗೆನೇ ಯೋಚನೆ ಮಾಡ್ತಿದ್ದ.
ನಂಗ್ ಗಾಯ ಆಗಿದೆ.
ಆಮೇಲೆ ಕ್ಲಾಸ್ ಶುರುವಾದಾಗ್ಲೂ ಚಾಚಾ ಇನ್ನೂ ಬೇಜಾರಲ್ಲೇ ಇದ್ದ.
ಚಾಚಾ, ಈ ಬೋರ್ಡ್ ಮೇಲೆ ಏನ್ ಬರ್ದಿದೆ ಅಂತ ಓದು. ಚಾಚಾ.
ಹಾ,
ಚಾಚಾ ಯಾವ್ದೋ ವಿಷಯದ ಬಗ್ಗೆ ಬೇಜಾರಾಗಿದ್ದಾನಂತ ಮಿಸ್ ಡಾರ್ತಿಗೆ ಅರ್ಥ ಆಯ್ತು. ಅವರು ಚಾಚಾನ ಕ್ಲಾಸಿಂದ ಹೊರಗಡೆ ಕರ್ಕೊಂಡ್ ಹೋಗಿ ಮಾತಾಡಿದ್ರು.
ಚಾಚಾ ಪುಟ್ಟ, ನೀನು ಯಾವ್ದರ ಬಗ್ಗೆ ಬೇಜಾರಲ್ಲಿದ್ಯಾ?
ಹೌದು ಮಿಸ್ ಡೋರತಿ.
ಚಾಚಾ ಮಿಸ್ ಡಾರ್ತಿಗೆ ಅವತ್ತು ನಡೆದಿದ್ದನ್ನೆಲ್ಲ ಹೇಳ್ದ.
ಅಯ್ಯೋ, ಯಾರಾದ್ರೂ ಆ ಹುಡ್ಗನ್ಗೆ ಫಸ್ಟ್ ಏಡ್ ಮಾಡಿರ್ತಾರೆ ಅನ್ಸುತ್ತೆ.
ನಂಗ್ ಗೊತ್ತಿಲ್ಲ.
ಹಾಗಿದ್ರೆ ಬಾ ಚಾಚಾ, ನೋಡ್ಕೊಂಡ್ ಬರೋಣ.
ಚಾಚಾ ಮತ್ತೆ ಮಿಸ್ ಡಾರ್ತಿ ಆ ಹುಡುಗನ್ ತರಗತಿಗೆ ಹೋದ್ರು. ಅದೃಷ್ಟವಶಾತ್ ಸ್ಕೂಲ್ ನರ್ಸು ಅವನಿಗೆ ಫಸ್ಟ್ ಏಡ್ ಮಾಡಿ ಗಾಯಕ್ಕೆ ಬ್ಯಾಂಡೇಜ್ ಹಾಕಿದ್ರು.
ಆಮೇಲೆ ಚಾಚಾ ಆ ಹುಡ್ಗಂಗೆ ಸಾರಿ ಕೇಳ್ದ.
I am sorry, ತಪ್ಪೆಲ್ಲ ನಂದೇ ಆಗಿತ್ತು. ನಾನ್ ವರಾಂಡದಲ್ಲಿ ಆ ಥರ ಓಡ್ಬಾರ್ದಿತ್ತು.
ಆ ಹುಡ್ಗಂಗೆ ಕೋಪ ಬಂದಿರುತ್ತೆ ಅಂತ ಚಾಚಾ ಅಂದ್ಕೊಂಡಿದ್ದ. ಆದ್ರೆ ಆ ಹುಡ್ಗ ಪ್ರೀತಿಯಿಂದ ಮಾತಾಡ್ದ. ಅವನು ಚಾಚಾ ಮಾಡಿದ ತಪ್ಪನ್ ಕ್ಷಮಿಸ್ಬಿಟ್ಟ.
ಬೇಜಾರ್ ಮಾಡ್ಕೋಬೇಡ ಚಾಚಾ, ಅದು ಗೊತ್ತಿಲ್ದೆ ಆಗಿದ್ದು. ಬಾ, ಇನ್ಮೇಲೆ ಫ್ರೆಂಡ್ಸ್ ಆಗಿರೋಣ. High five.
ಹಾ,
ಚಾಚಾಗೆ ತುಂಬಾನೇ ಖುಷಿ ಆಯ್ತು. ಅವನು ಡಾರ್ತಿ ಮಿಸ್ಸಿಗೆ ಧನ್ಯವಾದ ಹೇಳ್ದ.
Thank you miss Dorothy. ಇನ್ಮೇಲೆ ನಾನ್ ವರಾಂಡದಲ್ಲಿ ಓಡಲ್ಲ ಅಂತ ಪ್ರಾಮಿಸ್ ಮಾಡ್ತೀನಿ.
ಗುಡ್ ಚಾಚಾ.
ಚಾಚಾ ತನ್ ಪ್ರಾಮಿಸ್ ಉಳಿಸ್ಕೊಂಡ. ಅವನು ಮತ್ತೆ ಯಾವತ್ತೂ ವರಾಂಡದಲ್ಲಿ ಓಡ್ಲಿಲ್ಲ. ಯಾರಾದ್ರೂ ವರಾಂಡದಲ್ಲಿ ಓಡ್ತಾ ಇದ್ರೆ ಅವನು ಅವ್ರನ್ನ ತಡೀತಿದ್ದ.
ನಿಂತ್ಕೋ, ವರಾಂಡದಲ್ಲಿ ಓಡ್ಬಾರ್ದು.